ಎಲ್ರಿಗೂ ನಮಸ್ಕಾರ. ನಿನ್ನೆ ಡ್ರಾಯಿಂಗ್ ಬಗ್ಗೆ ಹೇಳಿದ್ದೆ, ಇವತ್ತು ಡ್ರಾಯಿಂಗ್ ಬಗ್ಗೆ ನಾನು ಸ್ವಲ್ಪ ಹೇಳ್ತೇನೆ. ಅಂದರೆ ಹ್ಯಾವಿ ಡ್ರಾಯಿಂಗರಲ್ಲ, ಲೈಟಾಗಿ ಮಕ್ಕಳು, ನಮ್ಮ ಮಕ್ಕಳು, ಸಣ್ಣ ಮಕ್ಕಳು ಹ್ಯಾಂಡ್ ರೈಟಿಂಗ್ ನೀಟ್ ಹೆಂಗೆ ಮಾಡ್ಕೋಬೇಕು, ಯಾಕೆ ಆಗ್ತೈತಿ, ಹೆಂಗೆ ಆಗ್ತೈತಿ, ಮತ್ತು ಡ್ರಾಯಿಂಗಿಂದ ಯಾಕೆ ಆಗ್ತೈತಿ, ಮತ್ತು ಮಕ್ಕಳು ಇದರಿಂದ ಶಾಣೆನೂ ಆಗ್ತಾರೆ. ಡ್ರಾಯಿಂಗನ್ನು ಈಗ ಮಕ್ಕಳಿಗೆ ನಾವು ಹೆಂಗೆ ಹೇಳ್ಬೇಕಂತಂದ್ರೆ, ಆಲ್ಮೋಸ್ಟ್ ಆಲ್ ನಿಮ್ಮ ಮಕ್ಕಳು ಸ್ಕೂಲ್ ಚಾಲು ಇದ್ದಾಗ ಹೋಮ್ವರ್ಕ್ ಜಾಸ್ತಿ ಆಗ್ತೈತೆ ಮಕ್ಕಳಿಗೆ. ಮ ಸ್ಕೂಲ್ಗೆ ಹೋಗು, ಸ ಕ್ಲಾಸಸ್ ನಡೆಸು, ಆ ಟೀಚರ್ಸ್ ಏನು ಹೇಳ್ತಾರೆ ಅದನ್ನು ಕೇಳು, ಮತ್ತು ಮನೆಗೆ ಬಾ, ಮತ್ತು ಸ್ಕೂಲ್ಗೆ ಸ್ಕೂಲಿಂದ ಏನೈತೆ ಹೋಮ್ವರ್ಕ್ ಎಲ್ಲ ಅದನ್ನು ನೋಡು, ಅದನ್ನು ಬರಿ, ಇದನ್ನು ಬರಿ, ಇದನ್ನು ಬರಿ, ಬರೀ ಇದಾಗ್ತೈತಿ. ಮಕ್ಕಳಿಗೆ ಟೈಮ್ ಸಿಕ್ಕಿರಂಗಿಲ್ಲ. ಈಗ ಹದಿನೈದು ದಿವಸ ಟೈಮ್ ಐತೆ ಮಕ್ಕಳಿಗೆ. ನೀವೇನು ಮಾಡಿರಿ, ಸಿಂಪಲ್ ಡ್ರಾಯಿಂಗ್ ಹೇಳ್ಕೊಡ್ರಿ. ಡ್ರಾಯಿಂಗ್ ಅಂತ ಹೆಂಗಂದ್ರೆ ಮಕ್ಕಳಿಗೆ ನಾವು ಆಲ್ರೆಡಿ ಹೇಳ್ಕೊಟ್ಟಿರ್ತೀವಿ. ಗುಡ್ಡ ಮಾಡೋದೈತಿ, ಒಂದು ಸೂರ್ಯ ತೆಗೆದೈತಿ, ಒಂದಿಷ್ಟು ಕಿರಣ ಹಿಂಗೆ ಹಿಂಗೆ ಬಿಡಿಸೋದೈತಿ, ನದಿ ಬಿಡಿಸೋದೈತಿ, ಒಂದು ಮಕ್ಕಳಿಗೆ ಒಂದು ಗಿಡ ತೆಗೆದೈತಿ, ಒಂದು ಸೈಡ್ ಗಿಡ ತೆಗೆದೈತಿ. ಅದು ಚಂದ ಮಾಡ್ತಾರೆ ಮಕ್ಕಳು. ಅದನ್ನು ಇನ್ನೂ ವೆರೈಟಿಯಾಗಿ ತೆಗಿಯಕ್ಕೆ ಹೇಳ್ರಿ. ಏಯ್ ತೆಗಿ, ನಿಂಗೇನು ಬರ್ತೈತೆ ಅಂತ ತೆಗಿ ಅಂತೇಳಿ ಮಕ್ಳು ಕೈ ಬಿಡ್ರಿ ನೀವು. ಆಮೇಲೆ ಮಕ್ಕಳು ನಿಮ್ಮ ಹತ್ರನೇ ಇರ್ತಾರೆ ಯಾವಾಗಲೂ, ಹದಿನೈದು ದಿವ್ಸ ನಿಮ್ಮ ಕೈಯಾಗ ಇರ್ತಾರೆ ಮಕ್ಕಳು. ಆಮೇಲೆ ಬೇಕಾದಷ್ಟು ಆಟ ಆಡಲಿ, ಎಲ್ಲರ ಟೂರ್ಗೆ ಹೋಗಿರಲಿ. ಆಮೇಲೆ ಎಲ್ಲರೂ ಸ್ವಲ್ಪ ಕೆಲವೊಂದಿಷ್ಟು ಜನ ನಮ್ಮ ಪೇರೆಂಟ್ಸ್ ಪ ಪರಿಸರ ಪ್ರೇಮಿ ಇರ್ತೀರಿ, ಅಂದರೆ ಗುಡ್ಡಗಾಡು ಸುತ್ತಕ್ಕೆ ಹೋಗಿರ್ತೀರಿ, ಟ್ರೆಕ್ಕಿಗೆ ಹೋಗಿರ್ತೀರಿ, ಆಮೇಲೆ ಎಲ್ಲೇ ಫಾಲ್ಸ್ ಇರ್ತಾವೆ ಅಲ್ಲಿ ಹೋಗಿರ್ತೀರಿ. ಅಲ್ಲೆಲ್ಲ ಏನು ಮಾಡಿರಿ, ಜಸ್ಟ್ ಅವ್ರ ಜೊತೆಗೆ ನೀವು ತೆಗಿತೀರಿ. ಮಕ್ಕಳು ಬೇಕಾದ್ರೆ ಪೆನ್ಸಿಲ್ ಹಿಡ್ಕೊಂಡು ತೆಗಿಯಕ್ಕೆ ಹೋಗಲಿ, ನೀವು ತೆಗಿಯಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಆ ಮಕ್ಕಳಿಗೆ ನಿನಗೆ ಹೆಂಗೆ ಬರ್ತೈತೆ ಹಂಗೆ ತೆಗಿ, ಇದು ಚಂದ ತೆಗಿ ಅಂತೇಳ್ರಿ. ಅವ್ರಿಗೆ ಪೇಸೆನ್ಸ್ ಇಟ್ಕೊಂಡು ನೀಟಾಗಿ ತಕ್ಕೋತ ಹೋದ್ರೆ ಈ ಒಂದು ಹದಿನೈದು ದಿವಸದಾಗ ಸಮ್ ಪರ್ಸೆಂಟೇಜ್ ಚೇಂಜ್ ಆಗ್ತಾರೆ. ಫುಲ್ ಚೇಂಜ್ ಆಗ್ತಾರೆ ಅಂತ ನನಗೆ ಹೇಳೋಕ್ಕಾಗಲ್ಲ, ಸಮ್ ಪರ್ಸೆಂಟೇಜ್ ಚೇಂಜ್ ಆಗ್ತಾರೆ. ಒಂದು ಚೂರು ಹ್ಯಾಂಡ್ ರೈಟಿಂಗ್ ನೀಟ್ ಆಗ್ತೈತೆ. ಯಾಕಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಹೋಮ್ವರ್ಕ್ ಅವ್ರು ಮಾಡಲೇಬೇಕು. ಅವ್ರು ಟ್ರಿಪ್ಪಿಗಾರ ಹೋಗಲಿ, ಮನ್ಯಾಗಾರ ಇರಲಿ, ಎಲ್ಲಾರ ಹೋಗಿರಲಿ, ನಾವು ಕೊಟ್ಟಿರ್ತಕ್ಕಂಥ ಸ್ಕೂಲ್ನಾಗ ಕೊಟ್ಟಿರ್ತಕ್ಕಂಥ ಹೋಮ್ವರ್ಕ್ ಮಾಡಲೇಬೇಕು. ಆ ಮಕ್ಕಳು ಮಾಡಿ ಮಾಡ್ತಿರ್ತಾರೆ. ಅದು ಒಂದೇ ದಿವಸ ಮಾಡಿಸ್ಬೇಡ್ರಿ. ಏ ನಾವು ಒಂದು ವಾರ ಟ್ರಿಪ್ ಹೋಗೋಣ, ಇವತ್ತೆಲ್ಲ ಹೋಮ್ವರ್ಕ್ ಮುಗಿಸ್ಬಿಡು, ಆ ತಪ್ಪು ಮಾಡಬೇಡ್ರಿ. ಸ್ವಲ್ಪ ಸ್ವಲ್ಪ ಮಾಡಿಸ್ರಿ ಎಲ್ಲ. ಯಾಕಂದ್ರೆ ನಾನು ಹಿಡ್ಕೊಂಡೇ ಹೇಳ್ತೇನೆ, ನಮ್ಮ ಮಕ್ಕಳಿಗಾದ್ರೂ ನಾವೇನು ಮಾಡ್ತೇವೆ, ಒಂದು ಟ್ರಿಪ್ ಒಂದು ವಾರ ಟ್ರಿಪ್ ಹೋಗೋಣ ಅಂತೇಳಿ ಅವತ್ತಿಂದ ಅವತ್ತೇ ಒಯ್ಯಿ ಅಂತ ಬರ್ಸ್ಬಿಡ್ತೀವಿ. ಆ ತಪ್ಪನ್ನು ಮಾಡಬೇಡ್ರಿ. ಅದನ್ನು ನಾನು ಸರಿ ಮಾಡ್ಕೊಂಡು ಸರಿ ಮಾಡ್ಕೊಂಡೇನಿ. ಅವತ್ತಿಂದ ಎಷ್ಟು ಹೋಮ್ವರ್ಕ್ ಮಾಡಬೇಕು ಮಗು, ಎಷ್ಟು ಪರ್ಫೆಕ್ಟ್ ಆಗ್ಬೇಕು. ಅದು ಹೋಮ್ವರ್ಕ್ ಮೀನ್ಸ್ ಪರ್ಫೆಕ್ಟ್ ಆಗ್ಬೇಕು, ಮರಿಬಾರ್ದು ಅಂತೇಳಿ ನಾವು ಹೋಮ್ವರ್ಕ್ ಕೊಟ್ಟಿರ್ತೇವೆ. ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ರಿ. ಅದ್ರ ಜೊತೆಗೆ ಡ್ರಾಯಿಂಗ್ ತೆಗಿತಾರಲ್ಲ, ಆ ಡ್ರಾಯಿಂಗ್ ತೆಗೆದಾದ್ಮೇಲೆ ಮತ್ತು ಅವ್ರಿಗೆ ನೀವು ಹೋಮ್ವರ್ಕ್ ಮಾಡಿಸಿದ್ದ ಖರೆ ಆದ್ರೆ ಅಲ್ಲಿ ಹ್ಯಾಂಡ್ ರೈಟಿಂಗ್ ಎಷ್ಟು ನೀಟಾಗಿರ್ತೈತೆ ನೋಡಿರಿ. ಇದನ್ನು ಫಾಲೋ ಮಾಡಿರಿ, ಭಾಳ ಚಂದ ಮಕ್ಕಳು ಕಲಿತಾರೆ. ಆ ಹದಿನೈದು ದಿವಸದಾಗ ಸಮ್ ಪರ್ಸೆಂಟೇಜ್ ನಮ್ಮ ಹಿಡಿತಕ್ಕೆ ಬಂದಿರ್ತಾರೆ. ಸ್ಕೂಲ್ ಚಾಲು ಆದ ತಕ್ಷಣ ನಮಗೆ ಖುಷಿ ಆಗ್ತೈತಿ, ಅಬ್ಬಾ ನಮ್ಮ ಮಕ್ಳು ಹದಿನೈದು ದಿವಸ ರಜೆದಾಗಿದ್ದರು, ಟ್ರಿಪ್ ಮಾಡಿದರು, ಮಜಾ ಮಾಡಿದ್ರು, ನಮ್ಮ ಕೈ ಒಳಗೆ ಅದಾರ, ನಮ್ಮ ಕೈ ಒಳಗೆ ಅದಾರ ಮೀನ್ಸ್ ಯಾವುದನ್ನು ಮರ್ತಿಲ್ಲ. ಮತ್ತು ಈಗ ನಾವು ಒಂದು ವಾರ ಸ್ವಲ್ಪ ಶಾರ್ಪ್ ಇರೋ ಮಕ್ಕಳಿಗೆ ನಾಲ್ಕೈದು ದಿವಸ ಒಂದು ವಾರದಾಗ ಅವ್ರು ರಿವಿಸನ್ ಮಾಡಿದ್ರೆ ಬಂದ್ಬಿಡ್ತು, ರಿಟರ್ನ್ ಆ್ಯಸ್ it is ಬಂದ್ಬಿಡ್ತಾರೆ. ಈ ಸ್ವಲ್ಪ ಫಿಫ್ಟಿ ಫಿಫ್ಟಿ ಇರೋ ಮಕ್ಕಳೂ ಬರ್ತಾರೆ. ಈ ಫಿಫ್ಟಿ ಟು ಹಂಡ್ರೆಡ್ ಪರ್ಸೆಂಟ್ ಏನು ಸ್ವಲ್ಪ ಬ್ಯಾಕು ಮಕ್ಳು ಇರ್ತಾರಲ್ಲ, ಅವರು ಹದಿನೈದು ದಿವಸ ಬೇಕು, ಹದಿನೈದು ದಿವಸದಾಗ ಪೋರ್ಷನ್ ಸ್ಟಾರ್ಟ್ ಆಕೈತಿ, ಮತ್ತು ಬ್ಯಾಕ್ ಉಳಿತಾರೆ. ಆ ಸಮಸ್ಯೆ ಬರ್ತೈತಿ. ಹಾಗಾಗಿ ಪೇರೆಂಟ್ಸ್ ಸ್ವಲ್ಪ ನಮ್ಗೆ ಈ ಥರ ಸಪೋರ್ಟ್ ಮಾಡಿರಿ. ಇದನ್ನು ಅವ್ರಿಗೆ ಡೈಲಿ ಎಷ್ಟು ಹೋಮ್ವರ್ಕ್ ಮಾಡ್ಬೇಕು ಅಷ್ಟೇ ಮಾಡಿಸ್ರಿ. ಡೈಲಿ ಒಂದೊಂದು ಡ್ರಾಯಿಂಗ್ ತೆಗೆಸ್ರಿ. ಡ್ರಾಯಿಂಗ್ ತೆಗೆದ್ಮೇಲೆ ಸ್ವಲ್ಪ ಹೋಮ್ವರ್ಕ್ ಮಾಡಿದರೆ ಭಾಳ ಚಂದ ಆಗ್ತೈತಿ, ಮಕ್ಕಳು ಶಾಣೆ ಆಗ್ತಾರೆ.